ಅಪಾಯಕಾರಿ ಕಟ್ಟಡವೊಂದರಲ್ಲಿ ಹೋಟೆಲ್ ಒಂದು ಅನಧಿಕೃತವಾಗಿ ಕಾರ್ಯಾಚರಿಸುತ್ತಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯವೇ ಮಧ್ಯಪ್ರವೇಶಿಸಿ ಹೋಟೆಲ್ ಅನ್ನು ಮುಚ್ಚಿಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದಿದೆ. ಪುತ್ತೂರು ನಗರದ ಮಧ್ಯೆ ಕಾರ್ಯಾಚರಿಸುತ್ತಿದ್ದ ಈ ಹೋಟೆಲ್ ವಿರುದ್ಧ ವ್ಯಕ್ತಿಯೊಬ್ಬರು ದೂರು ನೀಡಿದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯದ ರಿಸೀವರ್ ಈ ಪ್ರಕ್ರಿಯೆಯನ್ನು ನಡೆಸಿದ್ದು, ಅಪಾಯಕಾರಿ ಕಟ್ಟಡದಲ್ಲಿರುವ ಇತರ ಅಂಗಡಿಗಳ ಮೇಲೂ ಇದೇ ರೀತಿಯ ಕ್ರಮದ ಆತಂಕ ನಿರ್ಮಾಣವಾಗಿದೆ. ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರುವ ಈ ಕಟ್ಟಡ ಇಂದೋ ನಾಳೆಯೋ ಕುಸಿಯುವ ಹಂತದಲ್ಲಿದೆ. ಈ ನಡುವೆಯೂ ಈ ಕಟ್ಟಡದಲ್ಲಿ ಹತ್ತಕ್ಕೂ ಮಿಕ್ಕಿದ ಅಂಗಡಿಗಳು ಕಾರ್ಯಾಚರಿಸುತ್ತಿದ್ದು, ಈ ಅಂಗಡಿಗಳಲ್ಲಿ ಇಂದು ನ್ಯಾಯಾಲಯದಿಂದ ತೆರವುಗೊಳಿಸಲ್ಪಟ್ಟ ಹೋಟೆಲ್ ಕೂಡ ಸೇರಿದ್ದು, ಹೋಟೆಲ್ ಅನಧಿಕೃತವಾಗಿ ಕಾರ್ಯಾಚರಿಸುತ್ತಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಈ ಆದೇಶ ಹೊರಡಿಸಿದೆ. ಈ ಕಟ್ಟಡ ಅಪಾಯಕಾರಿಯಾಗಿದೆ ಎಂದು ಪುತ್ತೂರು ನಗರಸಭೆ ಈಗಾಗಲೇ ಕಟ್ಟಡಕ್ಕೆ ಸಂಬಂಧಪಟ್ಟವರಿಗೆ ಕಟ್ಟಡವನ್ನು ತೆರವುಗೊಳಿಸುವಂತೆ ಸೂಚನೆ ನೀಡಿದೆ. ಆದರೆ ಈವರೆಗೂ ಈ ಕಟ್ಟಡವನ್ನು ತೆರವುಗೊಳಿಸದೆ ಅದೇ ಅಪಾಯಕಾರಿ ಕಟ್ಟಡದಲ್ಲಿ ಅಂಗಡಿಗಳನ್ನು ಬಾಡಿಗೆಗೆ ನೀಡುವ ಪ್ರಕ್ರಿಯೆ ನಡೆದುಕೊಂಡು ಬಂದಿದೆ. ಅದೇ ಪ್ರಕಾರ ಹೋಟೆಲ್ ಕೂಡ ಬಾಡಿಗೆ ಆಧಾರದಲ್ಲಿ ಕಾರ್ಯಾಚರಿಸುತ್ತಿತ್ತು. ಈ ಹೋಟೆಲ್ ಸೇರಿದಂತೆ ಈ ಕಟ್ಟಡದಲ್ಲಿರುವ ಯಾವುದೇ ಅಂಗಡಿಗೆ ನಗರಸಭೆ ಈವರೆಗೆ ವ್ಯಾಪಾರದ ಪರವಾನಗಿಯನ್ನ ನೀಡಿಲ್ಲ. ಆದರೆ ಇದೀಗ ಕೇವಲ ಹೋಟೆಲ್ ಮಾತ್ರ ತೆರವುಗೊಳಿಸುವಂತೆ ನ್ಯಾಯಾಲಯ ಆದೇಶ ನೀಡಿರುವುದು ಹೋಟೆಲ್ ಮಾಲಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಲ್ಲದೆ ನ್ಯಾಯಾಲಯದಿಂದ ನೇಮಿಸಲ್ಪಟ್ಟ ರಿಸೀವರ್ ತಮ್ಮ ಬಳಿ ಐದು ಲಕ್ಷ ರೂಪಾಯಿ ಲಂಚ ಕೇಳಿದ್ದರೂ ಹಣ ನೀಡದ ದ್ವೇಷದಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಆರೋಪಿಸಲಾಗಿದೆ. ಹೋಟೆಲ್ ಬಂದ್ ಮಾಡಿ ಅದರ ಕೀಲಿ ಕೈಯನ್ನ ರಿಸೀವರ್ ಕೈಗೆ ನೀಡುವಂತೆ ಬಂಟ್ವಾಳ ನ್ಯಾಯಾಲಯ ಆದೇಶಿಸಿದ ಹಿನ್ನೆಲೆಯಲ್ಲಿ ಪುತ್ತೂರು ನಗರಸಭೆಯ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಆಗಮಿಸಿ ಹೋಟೆಲ್ ಮುಚ್ಚಿಸಿದ್ದಾರೆ. ಈ ನಡುವೆ ಹೋಟೆಲ್ ಬಿಟ್ಟು ತೆರಳುವುದಿಲ್ಲ ಎಂದು ಹೋಟೆಲ್ ಮಾಲಕಿ ಪಟ್ಟು ಹಿಡಿದ ಘಟನೆಯೂ ನಡೆದಿದ್ದು, ಪೊಲೀಸರು ಮತ್ತು ಅಧಿಕಾರಿಗಳು ಬಲವಂತವಾಗಿ ಮಾಲಕಿಯನ್ನ ಹೋಟೆಲ್ನಿಂದ ಹೊರಹಾಕಿದ್ದಾರೆ. ಅಪಾಯಕಾರಿ ಕಟ್ಟಡ ಎನ್ನುವ ಕಾರಣಕ್ಕೆ ಈ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿರುವ ಎಲ್ಲ ಅಂಗಡಿಗಳಿಗೆ ನಗರಸಭೆ ಪರವಾನಗಿ ನೀಡಿಲ್ಲ. ಆದರೆ ಕೇವಲ ಹೋಟೆಲನ್ನು ಮಾತ್ರ ಟಾರ್ಗೆಟ್ ಮಾಡುವುದರ ಹಿಂದೆ ಕಾಣದ ಕೈಗಳ ಕೈವಾಡದ ಆರೋಪವೂ ಕೇಳಿಬಂದಿದೆ.
ಬೆಳಿಗ್ಗೆ ಅಂತ ಹೇಳಿಲ್ಲ ಅದ್ರಲ್ಲಿ. ಅಲ್ಲ, ಬೆಳಿಗ್ಗೆ ಅಂತ ಹೇಳಿಲ್ಲ. ಇಲ್ಲಿ ಉಂತಲೆ, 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 ಉಂತಲೆ. ಕೊಂಚ ಮತ್ತೆ ಉಂತಲೆ. ಹಲೋ, ಒಂದು ಬರ್ತದೆ. ಫೋನ್ ಪಾತೆರಿ ಪಾತೆರಿ ಪಾತೆರಿ. ಅಂದ ಅಂದ ಕಾನೂನು ಕಾನೂನು ಹೆಂಗ ಗೊತ್ತುಂಡು. ಕಾನೂನು ಅವೇ ಸದನದ ಗೌಟ್ರೆ ಪಾತೆರಿ.
ಎನ್ನ ಬೀಗ ಎಂಕದೆ ಬೀಗ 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 ಪಾಡುವ ಆಯ್ತು ಸೀಲ್ ಪಾಡುವ ಸೀಲ್ ಹಾಕ್ಲಿಕ್ಕಿಲ್ಲ ನನಗೆ.
ಇದು ಆ್ಯಕ್ಚುಲಿ ನಮಗೆ ಬಂಟ್ವಾಳ ತಾಲೂಕು ಕೋರ್ಟಿನ ಆದೇಶ ಇದೆ, ಇದನ್ನು ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಆ ದೃಷ್ಟಿಯಲ್ಲಿ ಕೇಸ್ ಹಾಕಿದ್ರು. ಅದರ ಬೇಸ್ ಮೇಲೆ ನಾವೀಗ
ಹೋಟೆಲ್ ಅನಧಿಕೃತವಾಗಿ ಆಮೇಲೆ ಬಿಲ್ಡಿಂಗ್ ಏನಾಗುತ್ತೆ?
ಆ್ಯಕ್ಚುಲಿ ಹೋಟೆಲ್ ಹೆಸರಿಗೆ ಬಂದಿದೆ. ಆ ಹೋಟೆಲ್ ಹೆಸರಿಗೆ ಬಂದಿರೋ ಇದರಲ್ಲಿ ನಾವು ಅದನ್ನು ಬಂದ್ ಮಾಡಿ ಕ್ಲೋಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಏನು ನೋಟಿಸ್ ಇಲ್ಲದೆ ಏನು ಕಾನೂನು ಬಾಹಿರವಾಗಿ ನನ್ನನ್ನು ಇಲ್ಲಿಂದ ಹೊರಗೆ ಹಾಕಿದ್ದಾರೆ.
ಹ್ಞೂ
ನಾನು ನಲವತ್ತು ವರ್ಷದಿಂದ ಈ ಇಲ್ಲಿ ಹೋಟೆಲ್ ಉದ್ಯಮ ನಡೆಸಿಕೊಂಡು ಬರ್ತೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತಾ ಇದ್ದೇನೆ.
ಹ್ಞೂ
ಆದರೂ ನನಗೆ ಇದು ಇಲ್ಲಿ ರಿಸೀವರ್ ನನಗೆ ಮತ್ತು ಅವರಿಗೆ ಯಾವ ತಮ್ಮ ಕೋರ್ಟಿನಲ್ಲಿಂದ ನನಗೆ ಯಾವ ವ್ಯಾಜ್ಯ ಇಲ್ಲ. ಅವರವರ ವ್ಯಾಜ್ಯ, ಫ್ಯಾಮಿಲಿ ವ್ಯಾಜ್ಯ ಅವರ ಹತ್ರ ಉಂಟು. ಬಿಲ್ಡಿಂಗ್ ಸರಿ ಇಲ್ಲ ಅಂತ ಹೇಳಿ ನನ್ನನ್ನು ಒಬ್ಬಳನ್ನೇ ಇಲ್ಲಿಂದ ಎಬ್ಬಿಸ್ತಾ ಇದ್ದಾರೆ. ಅವನು ನನ್ನ ಹತ್ರ ತುಂಬಾ ರಿಸೀವರ್ ನನ್ನ ಹತ್ರ ತುಂಬಾ ಹಣ ಇದು ಡಿಮಾಂಡ್ ಮಾಡಿದ್ದಾನೆ, ಕೊಡ್ಲಿಲ್ಲದಕ್ಕೆ ಇದು ಮಾಡಿದೆ.
ಡಿಮಾಂಡ್ ಮಾಡಿ ಹ್ಞೂ ಹಾಂ, ನಿಮ್ಮ ಅಂಗಡಿ ಮಾತ್ರ, ಬಾಕಿ ಅಂಗಡಿ ಎಲ್ಲ?
ನನ್ನ ಹೌದು, ಯಾವುದಿಲ್ಲ.
ಅಲ್ಲ, ಏನು ರೀಸನ್ ಅಂತ ಬಿಲ್ಡಿಂಗ್ ಸರಿ ಇಲ್ಲ ಬಿಲ್ಡಿಂಗ್.
ಬಿಲ್ಡಿಂಗ್ ಸರಿ ಇಲ್ಲ ಅಂತ. ಬಿಲ್ಡಿಂಗ್ ಸರಿ ಇಲ್ಲದ್ರೆ ಎಲ್ಲರನ್ನ ಎಬ್ಬಿಸಿ, ನನ್ನನ್ನು ಒಬ್ಬಳನ್ನೇ ಯಾಕೆ ಮಾಡಿದ್ರು? ನಲ್ವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಅಗ್ರಿಮೆಂಟ್ ಆಗಿದೆ ನನಗೆ ಇಲ್ಲಿ ಇದು ಕಲ್ಯಾಣ ನಟೋಜಿ ಕಲ್ಯಾಣ ಮಂಡಲೊಟ್ಟಿಗೆ.